Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಒಂದು ದಿನ ಹಾಗೂ ಪ್ರಿಯವಾದಂಥ ಒಂದು ದಿನ ಅಂದರೆ ಅದು ಪಂಚಮಿ ತಿಥಿ. ಪಂಚಮಿ ತಿಥಿ ಈ ದಿನ ಇದೆ. ತುಂಬ ಶಕ್ತಿಶಾಲಿಯಾದ ಪಂಚಮಿ ತಿಥಿಯಂದು ಸಾಕಷ್ಟು ಜನ ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡ್ತಾರೆ. ನಾವು 3 ವಾರ ಮಾಡ್ತೀವಿ ತಾಯಿ, ಅಥವಾ 5 ವಾರ ಮಾಡ್ತೀವಿ, ನಮ್ಮ ಕೆಲಸಗಳನ್ನ ನೆರವೇರಿಸ್ಕೊಡಮ್ಮ ಅಂತಂದ್ಬಿಟ್ಟು ಸಾಕಷ್ಟು ಜನ ಈ ಪಂಚಮಿ ತಿಥಿಯಂದು ಸಂಕಲ್ಪ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಿದ್ರೆ ಬಹುಬೇಗ ಎಷ್ಟೇ ದೊಡ್ಡ ಕೋರಿಕೆಗಳಾದ್ರೂ ಸ್ನೇಹಿತರೆ, ನಮಗೆ ಆಸ್ತಿ ವಿಚಾರಗಳಾಗಿರಬಹುದು ಅಥವಾ ಮನೆ ಕಟ್ಟೋದಿರಬಹುದು, ಹೊಸದಾಗಿ ತಗೊಳ್ಳೋದಿರಬಹುದು, ದೊಡ್ಡ ದೊಡ್ಡ ಸಾಲಗಳಿರಬಹುದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ನಾವು ಏನಾದರೂ ಇದ್ದರೂ ಕೂಡ ತುಂಬ ಜನಕ್ಕೆ ನಮ್ಮ ಪ್ರೀತಿ ಪಾತ್ರರಿಗೆ ಆರೋಗ್ಯ ಸಮಸ್ಯೆ ಏನಾದರೂ ಕಾಡ್ತಾ ಇದ್ರೂ ಅವರು ಬಹು ಬೇಗ ಚೇತರಿಕೆ ಆಗಬೇಕು ಅನ್ನುವ ಒಂದು ನಿರೀಕ್ಷೆಯಲ್ಲಿ ಈ ರೀತಿ ತುಂಬ ಆಸೆಗಳನ್ನ ಇಟ್ಕೊಂಡು ಈ ವಿಶೇಷ ದಿನಗಳಲ್ಲಿ ಆಚರಣೆ ಮಾಡೋದು ಬೇಗನೆ ನಮಗೆ ತಾಯಿ ದಾರಿ ತೋರಿಸ್ತಾಳೆ. ಫೋಟೋ ವಿಗ್ರಹನೇ ಇರಬೇಕು ತಾಯಿದು ಪೂಜೆ ಮಾಡೋದಕ್ಕೆ ಅಂತ ಏನೂ ಇಲ್ಲ ಸ್ನೇಹಿತರೆ. ತಾಯಿಯನ್ನು ಮನಸ್ಸಲ್ಲೇ ನೀವು ನೆನೆಸ್ಕೊಳ್ತಾ ಒಂದು ಮಣ್ಣಿನ ದೀಪಾರಾಧನೆ, ಯಾಕಂದರೆ ಅದಕ್ಕೂ ಮುಂಚೆ ನಾವು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಅಂತ ಒಂದು ಪೂಜೆಗೆ ಅಂತ ಇಟ್ಟಿರ್ತೀವಿ, ಅದು ಸಪ್ರೇಟಾಗಿ ಸಂಕಲ್ಪ ದೀಪ ಅನ್ನೋದು ಸಪ್ರೇಟಾಗಿ ಇರಬೇಕಾಗುತ್ತೆ. ಏನಾದರೂ ನೀವು ಸಂಕಲ್ಪಗಳು ಮಾಡ್ಕೊಳ್ಳೋದಾದರೆ, ಅಥವಾ ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ, ಕೆಲಸಕ್ಕೆ ಬೇಗನೆ ಹೋಗ್ತಾ ಇದ್ದೀವಿ, ನಾವು ಈಗ ನೋಡಿದ್ದೀವಿ ಅಂತ ಏನಾದರೂ ಅಂದ್ಕೊಂಡಿದ್ರು ಕೂಡ ತೊಂದರೆ ಏನೂ ಇಲ್ಲ. ನಿಮ್ಮ ಹತ್ರ ಒಂದು 5 ರೂಪಾಯಿ ಕಾಯಿನ್ ಇದ್ರೂ ಸ್ನೇಹಿತರೆ, ನೀವು ಯಥಾವತ್ತಾಗಿ ನಿಮ್ಮ ಕೆಲಸಗಳಲ್ಲೇ ನೀವು ಇರುವಾಗ ಈ ವಿಡಿಯೋ ಏನಾದರೂ ನೋಡಿದ್ರೂ, ಯಾವ ಜಾಗದಲ್ಲಿದ್ದರೂ ನೀವು ನಿಮ್ಮ ಹತ್ರ ಒಂದು 5 ರೂಪಾಯಿ ಕಾಯಿನ್ ಇದ್ದರೆ ಅದನ್ನು ನೋಡಿ ಈ ಥರ ಕೈಯಲ್ಲಿ ಇಟ್ಕೊಂಡು, ನಮ್ಮ ಅಂಗೈಗಳಲ್ಲಿ ಇಟ್ಕೊಂಡು, ಯಾಕಂದರೆ 5 ಅನ್ನುವ ಸಂಖ್ಯೆ ತಾಯಿಗೆ ತುಂಬ ಹತ್ತಿರವಾದಂಥದ್ದು. ಈ ಪಂಚಮಿ ತಿಥಿಯಂದು ನಾವು 5 ಅನ್ನುವ ಸಂಖ್ಯೆಯಲ್ಲಿ ಏನೇ ಇಟ್ಟು ಪೂಜೆ ಮಾಡಿದ್ರೂ ತುಂಬ ಬೇಗನೆ ನಮಗೆ ಆ ಕೆಲಸಗಳು ಆಗುತ್ತೆ. ಇದು 5 ರೂಪಾಯಿ ಕಾಯಿನು ಗೋಲ್ಡ್ ಕಲರಲ್ಲಿರುವಂಥ ಕಾಯಿನನ್ನು ನೀವು ತಗೊಂಡು ನಿಮ್ಮ ಕೋರಿಕೆ ಏನೇ ಇದ್ರೂ, ನೀವು ಯಾವ ಜಾಗದಲ್ಲಿದ್ರೂ ಕೆಲಸ ಮಾಡ್ತಾಯಿದ್ದೀವಿ ಈಗ ನೋಡಿದ್ದೀವಿ ಅಂದ್ರೂ ತೊಂದರೆ ಏನೂ ಇಲ್ಲ. ಇದಕ್ಕೆ ಬೇಕಾಗಿರೋದು ನಂಬಿಕೆ ಅಷ್ಟೇ ಸ್ನೇಹಿತರೆ. ತಾಯಿಯ ತುಂಬ ವಿಶೇಷವಾದ ಒಂದು ಶಕ್ತಿಯುತವಾದ ಒಂದು ನಾಮನ ನಾನು ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ತಾಯಿಯನ್ನು ನಾವು ಆರಾಧನೆ ಮಾಡುವಾಗ ಆ ತಾಯಿಯ ನಾಮಗಳನ್ನು ಕೂಡ ಒಂದು ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿದ್ರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ನೋಡಿ, ಓಂ ಪಂಚಮಿಯೇ ನಮಃ.
ಓಂ ಪಂಚಮಿಯೇ ನಮಃ. ತಾಯಿಯ ಮತ್ತೊಂದು ಹೆಸರೇ ಪಂಚಮಿ. ಅದಕ್ಕೋಸ್ಕರ ಪಂಚಮಿ ತಿಥಿಯಂದು ಆ ತಾಯಿಯನ್ನು ನಾವು ಆರಾಧನೆ ಮಾಡ್ತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ತಾಯಿಗೆ ಇರೋದ್ರಿಂದ ಪಂಚಮಿ ಅಂತ ಮತ್ತೊಂದು ಹೆಸರಲ್ಲಿ ಕರಿತೀವಿ. ತಾಯಿಗೆ ಸಾಕಷ್ಟು ಹೆಸರುಗಳಿದೆ. ಅದರಲ್ಲಿ ಯಾವ ಹೆಸರಾದ್ರೂ ನಾವು ಕರೆಯೋದ್ರಿಂದ ಸ್ನೇಹಿತರೆ, ಬೇಗನೆ ಎಷ್ಟೋ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡ್ತಾಳೆ ನಿಂತ ಜಾಗದಲ್ಲೇ. ಅದಕ್ಕೆ ಈ ವಿಶೇಷ ದಿನವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಈ ದಿನಗಳಲ್ಲೇ ನಾವು ಪೂಜೆ ಕೂಡ ಮಾಡ್ತೀವಕ್ಕ ಅಂದರೆ ನಿಮಗೆ ಈ ಭೂಮಿಯ ಒಳಗೆ ಬೆಳೆಯುವಂತಹ ಹಣ್ಣು, ಹಂಪಲು, ತರಕಾರಿ ಅಂದರೆ ತಾಯಿಗೆ ತುಂಬ ಇಷ್ಟ. ಅದು ಯಾವುದೇ ಆಗಿರಬಹುದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದು ಯಾವುದಾದ್ರೂ ಒಂದಾದರೂ ಇಟ್ಟು ನೀವು ದೀಪ ಹಚ್ಚಿ, ಫೋಟೋ ಇದ್ದರೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿಕೊಂಡು ರಾತ್ರಿ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ತಾಯಿ ಬಂದು ರಾತ್ರಿ ದೇವತೆ. ಬೆಳಗ್ಗೆನೂ ನಾವು ಮಾಡ್ಕೊಳ್ತೀವಿ ಅಂದರೆ ಇನ್ನೂ ವಿಶೇಷನೇ ಮಾಡ್ಕೊಳ್ಬಹುದು. ಮಾಡಿಕೊಂಡು ನೀವು ಏನೇ ಕೋರಿಕೆಗಳಿದ್ರೂ ಈ ಬರುವ ಪಂಚಮಿಗೆ ನಮಗೆ ನೆರವೇರಿಸ್ಕೊಡು ತಾಯಿ ಅಷ್ಟರ ಒಳಗಡೆ ಅಂತ ಕೂಡ ಕೇಳಿಕೊಂಡ್ರೆ ಬರುವ ಪಂಚಮಿ ಅಷ್ಟರಲ್ಲೇ ನಿಮಗೆ ಒಂದು ದಾರಿ ಅಂತ ಆಗುತ್ತೆ ಸ್ನೇಹಿತರೆ. ಆಗ ನೀವು ಎಷ್ಟು ಪಂಚಮಿ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ಪಂಚಮಿನ ನೀವು ಮಾಡಿ. ಯಾಕಂದರೆ ಪಂಚಮಿ ಪೂಜೆ ಮಾಡೋದು ನಮಗೆ ಕೋರಿಕೆಗಳನ್ನು ನೆರವೇರಿಸ್ಕೊಡುತ್ತೆ, ನೆಮ್ಮದಿ ಎನ್ನುವ ಜೀವನ ನಮಗೆ ಸಿಗುತ್ತೆ. ಅದಕ್ಕೆ ಈ ವಿಶೇಷವಾದ ಸಮಯವನ್ನು ನೀವು ಕೂಡ ಇದನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ತೀರಿಸ್ಕೊಳ್ಳಿ. ಈ ಸರಳ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.